ಯಾರು ಹೇಳಲ್ ಹೇಳಿ ನೀವ ನಿಮಗೆ ಮೀಡಿಯಾದವ್ರಿಗೆ ಅವ್ರು ಹಿಂಗ್ ಹೇಳಿದ್ರು ಅವ್ಕ ಅಲ್ಲ ಇವ್ರು ಹೆಂಗ್ ಹೇಳಿದ್ರು ಇನ್ನೇನ್ ಬೇರೆ ಏನ್ ಕೇಳಕ್ ಬರೋದಿಲ್ಲ ನಿಮ್ಗೆ ಕೇಳಿದ್ರೆ ಇಲ್ಲಿ ವಿರೋಧ ಪಕ್ಷದವ್ರು ಇದ್ರೆ ಅವ್ರಿಗೆಲ್ಲ ಹೇಳದ್ಕೆಲ್ಲ ಉತ್ತರ ಕೊಡಬೇಕು ಅಂತ ಎಲ್ಲೂ ಇಲ್ಲ ನಿಮಗೆ ಅವ್ರು ಹಿಂಗ್ ಹೇಳಿದ್ರು ನೀವೇನ್ ಹೇಳ್ತೀರಿ ನೀವೇನು ಹೇಳ್ತೀರಿ ಅವ್ರು ಹಂಗೆ ಹೇಳ್ತಾರೆ ಅದು ಬಿಟ್ಟರೆ ಬೇರೆ ಏನೂ ಇಲ್ಲ ಟಿ ವಿ ಅವ್ರಿಗೆ ಹೇಳ್ರಿ ಇಲ್ಲಿ ನಾವು ಯಾವತ್ತೂ ಕೂಡ ಪತ್ತೆ ನಾನು ಉತ್ತರ ಕೊಡ್ತಾ ಇದ್ದೀನಿ ವಿ ಆರ್ ನಾಟ್ ಗೋಯಿಂಗ್ ಟು ಡೂ ಇಂಡಿಕ್ಟಿವ್ ಪಾಲಿಟಿಕ್ಸ್ ವಿ ಆರ್ ರೆಸ್ಪೆಕ್ಟಿಂಗ್ ರೂಲ್ ಆಫ್ ಲಾ ವಿ ಆರ್ ರೆಸ್ಪೆಕ್ಟಿಂಗ್ ಲಾ ಆಫ್ ದಿ ಲ್ಯಾಂಡ್ ವಾಟ್ ಎವರ್ ಲಾಸ್ ಸೇಸ್ ವಿಲ್ ಗೋ ಬೈ ಇಟ್ ಲಾ ಅಂಗ್ಜನ್ ಸುತ್ತಿಲ್ಲ ಪೊಲೀಸ್ನವರು ಏನ್ ತೀರ್ಮಾನ ಮಾಡಿದಾರೋ ನನಗೆ ಗೊತ್ತಿಲ್ಲ ನಮ್ಮ ಕೇಳ್ಕೊಂಡು ಮಾಡಿಲ್ಲ ಗೊತ್ತಿಲ್ಲ ನನಗೆ ನನ್ಗೆ ಯಾರು ಕಂಪ್ಲೇಂಟ್ ಮಾಡಿಲ್ಲ ಜನಸಾಮಾನ್ಯರು ತೊಂದರೆ ಆಗಿದೆ ಅಂತೇಳಿ ನೀವ್ ಹೇಳೋದು ಬಿಟ್ರೆ ಬೇರೆ ಯಾರು ಬಂದು ನನ್ಗೆ ಹೇಳು ಹೇಳಿಲ್ಲ ಮೀಡಿಯಾದವ್ರು ಕೇಳ್ಕೊಂಡಿಲ್ಲ ನಾನು ಮಾಡಿ ಕೇಳಿ ಕೇಳಪ್ಪ ಇಲ್ಲಿ ಸಾಮಾನ್ಯ ಜನರಿಗೋಸ್ಕರ ನಾವು ಸರ್ಕಾರ ಮಾಡೋದು ಸಾಮಾನ್ಯ ಜನ ಏನು ಹೇಳ್ತಾರೆ ಹಂಗೆ ಕೇಳ್ತೀವಿ ಇದೇ ಪ್ರಕರಣದಲ್ಲಿ ಸಾಕಷ್ಟು ಜನ ತಮ್ಮ ಹತ್ರ ಬಂದಿದ್ರು ದರ್ಶನ್ ಅವ್ರ ಪರವಾಗಿ ಲಾಭ ಮಾಡ್ಲಿಕ್ಕೆ ಪ್ರಭಾವಿಗಳು ಬಂದಿದ್ರು ಪ್ರಭಾವ ಬೀರ್ಲಿಕ್ಕೆ ಅನ್ನೋದು ಒಂದು ಸುದ್ದಿ ಆಗಿತ್ತು ಸರ್ ಸುದ್ದಿ ಅಷ್ಟೇ ಯಾರು ಬಂದಿದ್ರು ಸರ್ ಯಾರು ಬಂದಿಲ್ಲ ನನ್ನ ಸುದ್ದಿ ಸುದ್ದಿ ಆಗಿತ್ತು ಅಂತ ಯಾಕೆ ಕೇಳ್ತೀಯ ಹೊರಗಡೆ ಬಂದಿತ್ತು ಕೇಳಪ್ಪ ಇವಾಗ ಹಿಂಗಂದ್ರೆ ಇವ್ರು ಭರವಸಾ ಪಾಯ್ ಮಾಡ್ತೀವಿ ಅಂತ ಹಂಗಂದ್ರೆ ಅವ್ರಿಗೆ ಪಾಲಿಟಿಕ್ಸ್ ಮಾಡ್ತೀವಿ ನೀವು ಏನು ಕ್ಯಾಂಟ್ ಅಂಡರ್ಸ್ಟ್ಯಾಂಡ್ ನೋಡ್ರಿ ಬಿ ಜೆ ಪಿಯವರು ಬೇಕು ಅಂತ ಸುಳ್ಳು ಆರೋಪಗಳನ್ನು ಮಾಡ್ತಾ ಇದಾರೆ ಗೊತ್ತಾಯ್ತ ನಾವು ಈ ನೆಲದ ಕಾನೂನು ಏನಿದೆ ಅದರ ಪ್ರಕಾರ ನಡ್ಕೊಳ್ಳೋದು ಗೊತ್ತಾಯ್ತಾ ಕಾನೂನು ರೀತಿ ಕಾನೂನು ಬಿಟ್ಟು ಬೇರೆ ಏನು ಮಾಡಕಾವುದೇ ದ್ವೇಷದ ರಾಜಕಾರಣ ಮಾಡಲ್ಲ ಹೌದು ನಮ್ಮ ದೊಡ್ಡ ಮಟ್ಟದಲ್ಲಿ ನೆಡಿಯಾಗಿಲ್ಲ ಒಂದರಿಂದ ಒಂಬತ್ತು ಗೆದ್ದವರು ದೊಡ್ಡ ಮಟ್ಟದಲ್ಲಿ ಒಂದರಿಂದ ಒಂಬತ್ತು ಗೆದ್ದವರು ಸಾರಿ ಚಾಮರಾಜ ಸೋತಿದ್ದ ನಾವು ಗೆದ್ದಿದೀವಲ್ಲ ಚಾಮರಾಜನಗರ ಸೋತಿದ್ವಲ್ವೇನ್ರೀ ಈ ಸಾರಿ ನಮ್ಮ ನಾನು ಈಗಾಗಲೇ ಹೇಳಿದ್ದೀನಿ ರಿಯಾಕ್ಟ್ ಮಾಡಿದ್ದೀನಿ ನಮ್ಮ ನಿರೀಕ್ಷೆ ರೀತಿಯಲ್ಲಿ ಬಂದಿಲ್ಲ ಸೀಟ್ ಬಂದಿಲ್ಲ ಮೈಸೂರು ಸೋತಿರೋದು ಸತ್ಯ ಚಾಮರಾಜ ಗೆದ್ದಿರೋದು ಸತ್ಯ ಚಾಮರಾಜನಗರ ಗೆದ್ದಿರೋದು ಸತ್ಯ ಹಾಗೆಯೇ ಒಂದು ಸೀಟ್ನಿಂದ ಒಂಬತ್ತು ಸೀಟ್ ಗೆದ್ದಿದ್ದೀವಿ ಆಮೇಲೆ ವೋಟ್ ಪರ್ಸೆಂಟೇಜ್ ಇದೆಯಲ್ಲ ನಾವು ಮೂವತ್ತು ಹದಿಮೂರು ಪರ್ಸೆಂಟ್ ಹೆಚ್ಚಾಗಿ ತಗೊಂಡಿದೀವಿ ಅದರಿಂದ ಹಾಗಂತೇಳಿ ನಾವು ಬೆಂತಟ್ಗಳಕ್ಕೆ ಹೋಗ್ತಾ ಇಲ್ಲ ಸೊ ನಮ್ಮ ಪರ್ಫಾರ್ಮೆನ್ಸು ಕಳೆದ ಬಾರಿಗಿಂತ ಚೆನ್ನಾಗಿದೆ ಆದರೆ ನಮ್ಮ ನಿರೀಕ್ಷೆ ರೀತಿನಲ್ಲಿ ಆಗಿಲ್ಲ ಕಾರಣ ಹೇಳಲ್ಲ ನಾನು ಪಾರ್ಟಿನಲ್ಲಿ ಹೇಳ್ತೀನಿ ಹೇಳಲ್ಲ ಹೇಳಲ್ಲ ಹೇಳ್ತೀನಿ ನಾನು ಎಲ್ಲ ಚರ್ಚೆ ಮಾಡಲ್ಲ ಯಾರು ಐದು ಗ್ಯಾರಂಟಿಗಳು ಕೂಡ ಮುಂದುವರಿತವೆ ಪುನಃ ಮುಂದುವರಿತವೆ ಅಂತಂದ್ರೆ ಇನ್ನೊಂದು ಕ್ವಶನ್ ಯಾಕೆ ಕೇಳ್ತೀನಿ ಐದು ಗ್ಯಾರಂಟಿಗಳು ಕೂಡ ಮುಂದುವರಿತವೆ ಅದು ಬಡವರ ಪ್ರೋಗ್ರಾಮು ಚುನಾವಣೆಗೋಸ್ಕರ ಮಾಡಿದ್ದಂಥ ಪ್ರೋಗ್ರಾಮ್ ಅಲ್ಲ ಬಡವರಿಗೆ ಆರ್ಥಿಕವಾಗಿ ಸಾಮಾಜಿಕವಾಗಿ ಶಕ್ತಿ ತುಂಬ ಶಕ್ತಿ ತುಂಬಲಿಕ್ಕೆ ಮಾಡಿರ್ತಕ್ಕಂಥ ಪ್ರೋಗ್ರಾಮ್ ಅದರಿಂದ ಆ ಕಾರ್ಯಕ್ರಮಗಳು ಬಡವರ ಕಾರ್ಯಕ್ರಮಗಳನ್ನು ನಿಲ್ಲಿಸಲ್ಲ

ಮೋಡ ಬಿತ್ತನೆ ಅಂತಂದರೆ ಮೋಡ ಇದ್ದರೆ ಬಿತ್ತನೆ ಮಾಡೋದು ಮೋಡನೇ ಇಲ್ಲಿವರು ಬಿತ್ತನೆ ಹೆಂಗೆ ಮಾಡ್ತೀರಿ ನಾವು ನೋಡೋಣ ಅದನ್ನು ಟೆಕ್ನಿಕಲ್ ಪರ್ಸನ್ಸ್ ಹತ್ರ ಕೇಳೋಣ ಐ ಆಮ್ ನಾಟ್ ಇನ್ ಎಕ್ಸ್ಪರ್ಟ್ ಅಂದರೆ ಟೆಕ್ನಿಕಲ್ ಪರ್ಸನ್ ವೇತನ ಬಗ್ಗೆ ಭಾಳ ನಿರೀಕ್ಷೆಯಲ್ಲಿದ್ದಾರೆ